ಬಿಗ್ ಫೈಟ್ಗೆ ಮತ್ತೆ ಸ್ವಾಗತ. ಅಂದ್ರೆ ಈಗ ಲಿಂಗಾಯತ ಮತ್ತು ವೀರಶೈವರ ವಿಚಾರದಲ್ಲಿ ಈಗ ಈಗ ನಿಮ್ಮ ಬಿಜೆಪಿಯ ಸ್ಟ್ಯಾಂಡ್ಗಳು ನಾವು ನೋಡ್ತಾ ಇದ್ದೀವಿ, ಆ ಥರ ಬರ್ಸಿ ಈ ಥರ ಬರ್ಸಿ ಅಲ್ರಿ. ಜನರ ಅಭಿಪ್ರಾಯ, ಜನರ ವೈಯಕ್ತಿಕ ಅವ್ರು ಬರ್ಸ್ತಾರೆ ಬಿಡಿ.
ನೋಡಿ ಸರ್, ನಾವು ಅದನ್ನ ಹೇಳ್ತಾ ಇಲ್ಲ, ಒಂದ್ ನಿಮಿಷ ಕೇಳಿ, ಅದನ್ನೇ ಹೇಳಕ್ ಬಂದೆ.
ಹ್ಮ್ ಹ್ಮ್
congress ನವರು ಕೇಳುವಂತ ಸಂಯಮ ಇಲ್ಲ.
ಹ್ಮ್
ನಾವು ಬಹಳ ಸ್ಪಷ್ಟವಾಗಿ ಹೇಳಿದೀವಿ, ಯುಗ ಯುಗಗಳು ಕಳೆದ್ರು ವೀರಶೈವ ಲಿಂಗಾಯತರು ಹಿಂದೂಗಳೇ. ನಾವು ಹೇಳಿರ್ತಕ್ಕಂಥದ್ದು ಅದೇ, ಹಿಂದೂಗಳಂತಾನೆ ಬರೆಸ್ಬೇಕು ಅನ್ನುವಂಥದ್ದು ನಮ್ಮಿದೆ. ನಾವು ಅದನ್ನೇ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಕೇಳಿ ಕೇಳಿ.
ಅಲ್ಲ, ನೀವು ಹಂಗೆ ಹೇಳ್ತೀರಿ, ನೀವು ಹಂಗೆ ಹೇಳ್ತೀರಿ ಸರ್, ಲಿಂಗಾಯತ ಪ್ರತ್ಯೇಕ ಧರ್ಮ ಅಂತ ಹೇಳ್ತಾ ಇದ್ದಾರೆ.
ಜಾತಿ ಅಲ್ಲಲ್ಲ, ಒಂದ್ ನಿಮಿಷ ಅದನ್ನೇ ಹೇಳಕ್ ಬರ್ತಾ ಇದ್ದೀನಿ, ಅದನ್ನೇ ನಾನು ಹೇಳಕ್ ಬರ್ತೀನಿ. ಜಾತಿ ಸಂಘಟನೆಗಳಿಗೆ ಅವ್ರದ್ದೇ ಆದಂಥ ಚೌಕಟ್ಟಿರುತ್ತೆ, ಅವ್ರದ್ದೇ ಆದಂಥ ಲಿಮಿಟೇಷನ್ಸ್ ಇರುತ್ತೆ.
ಹ್ಮ್
ಭಾರತೀಯ ಜನತಾ ಪಾರ್ಟಿಯ ನಿಲುವೇನು ಅಂತಂದ್ರೆ ವೀರಶೈವ ಲಿಂಗಾಯತರು ಹಿಂದೂಗಳೇ. ಕಾನೂನಾತ್ಮಕವಾಗಿ ಈಗ ಅವರು ವೀರಶೈವ ಲಿಂಗಾಯತರು ಅಂತ ಪ್ರತ್ಯೇಕ ಧರ್ಮ ಬರೆಸಿದ್ರೆ ಅವಕಾಶಗಳಿದೆ, ಅದನ್ನು ಕೂಡ ನೋಡ್ಬೇಕಾಗ್ತದೆ.
ಹ್ಮ್
ಕಾನೂನಾತ್ಮಕವಾಗಿ ಕೂಡ ಒಂದಷ್ಟು ಅಂಶಗಳನ್ನು ನೋಡಬೇಕು. ಅದನ್ನ ಲಿಂಗಾಯತ ಸಮುದಾಯದ ಹಿರಿಯರೆಲ್ಲ ಕೂಡ ಮಾಡ್ತಾರೆ ಅನ್ನುವಂಥ ನಂಬಿಕೆ ಇದೆ. ನಮ್ಮ ನಾಯಕರಾದಂಥ ಯಡಿಯೂರಪ್ಪನವರು, ಬೊಮ್ಮಾಯಿ ಸಾಹೇಬರು ಎಲ್ಲ ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ವೀರಶೈವ ಲಿಂಗಾಯತರು ಹಿಂದೂಗಳು ಅಂತ. ಆದ್ರೆ ಇಲ್ಲಿ ವೀರಶೈವ ಲಿಂಗಾಯತರು ಹೊಡೆಯುವಂತ ಕೆಲಸ ಮಾಡಿದ್ಯಾರು ಅಂತಂದ್ರೆ ಬಹಳ ಸ್ಪಷ್ಟವಾಗಿ ಇಡೀ ಜಗತ್ ಜಾಹೀರಾದು ಇದೇ congress ನವರು. Let me finish sir, ಕೇಳಿಸ್ಕೋಬೇಕು. ಇದೇ ಸಿದ್ದರಾಮಯ್ಯನವರು ಆ ಆ ಜೇನುಗೂಡು ಕೈ ಹಾಕಿ ನೀವು ಕೈ ಸುಟ್ಕೊಂಡ್ರಲ್ವಾ?
ಅದು ಪ್ರತ್ಯೇಕ ಧರ್ಮ, ಓಕೆ.
ಹೌದು, ಅದಕ್ಕೆ ಕುಮ್ಮಕ್ ಕೊಟ್ಟಿದ್ಯಾರು? ಒಂದ್ ನಿಮಿಷ ಕೇಳಿಸ್ಕೊಳ್ಳಿ.
ಹ್ಮ್
ಮತ್ತೆ ಬಹಳ ಸ್ಪಷ್ಟವಾಗಿ ಬಸವಣ್ಣ ಹೇಳ್ತಾರೆ, ಉಳ್ಳವರು ಶಿವಾಲಯ ಮಾಡುವರು ನಾನೇನು ಮಾಡಲಿ ಬಡವನಯ್ಯ, ಏನ ಕಾಲೇ ಕಂಬವು ದೇಹವೇ ದೇಗುಲ ಶಿರವೇ ಒನ್ನ ಕಳಸವಯ್ಯ ಅಂತ ಹೇಳ್ತಾರೆ.
ಹ್ಮ್
ಅದೇ ಬಸವಣ್ಣವ್ರು ಮುಂದುವರೆ ಹೇಳ್ತಾರೆ, ನಿಜವಾದ ಶರಣರ ಸೇವೆ ಇದು ಈಶ ಸೇವೆಗೆ ಸಮಾನ ಅಂತ.
ಹ್ಮ್
ಅಂದ್ರೆ ಈ ಚಿಂತನೆ ಬಂದಿದ್ದು ಎಲ್ಲಿಂದ? ನಮ್ಮ ಹಿಂದೂ ಧರ್ಮದಿಂದನೇ. ಇದನ್ನ ವಿರೋಧ ಮಾಡ್ತಂಥದ್ದು, ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸಿದಂಥದ್ದು, ಕುಮ್ಮಕ್ ಕೊಟ್ಟಂಥದ್ದು ಯಾರು ಅಂತಂದ್ರೆ ಇದೇ congress ನವರು, ಇದೇ ಸಿದ್ದರಾಮಯ್ಯನವರು.
ಹ್ಮ್
ಬಸವಣ್ಣನ ಕುಮ್ಮ ಕೊಟ್ಬಿಟ್ರ
ಬಹಳ ಸ್ಪಷ್ಟವಾಗಿ ಹೇಳ್ತಾರೆ ರೀ.
ಅಲ್ಲ,
ಅಲ್ಲ
ಬೊಮ್ಮಣ್ಣ,
ನೀವು ಹೇಳ್ತಾ ಇದ್ರಿ, ನೀವು ಹೇಳ್ತಾ ಇದ್ರಿ
ರೀ, ಅವರ ಬಸವಣ್ಣನ ಚಿಂತನೆಗಳು,
ಬಸವಣ್ಣನ ಕುಮ್ಮಕ್ ಕೊಟ್ಬಿಟ್ರ congress ಅವರು.
ಸರ್. ಈಗ ಆ ಆ
ಬಸವಣ್ಣನವರ ಚಿಂತನೆಗಳು ಬಂದಂತದ್ದು ಹಿಂದೂ ಧರ್ಮದಿಂದ, ಅದನ್ನ ನಾವ್ ಹೇಳ್ತಿರೋಂಥದ್ದು. ಆದ್ರೆ ಈ ವೀರಶೈವರು ಬೇರೆ ಲಿಂಗಾಯತರು ಬೇರೆ ಅಂತ ಹೊಡೆಯುವಂತ ಕುಮ್ಮಕ್ಕನ್ ಕೊಟ್ಟಿದ್ದು ಇದೇ congress ನವರು, ಅದೇ
ಅಲ್ಲ ಅಲ್ಲ ಉತ್ಕರ್ಷ ಅವರೇ, ಅಲ್ಲ, ಆ ಸಮುದಾಯದ ಆ ಸಮುದಾಯದ ಸ್ವಾಮೀಜಿಗಳು
ಬಸವಣ್ಣನ ಕುಮ್ಮಕ್
congress ನವರು.
ಹೇಳ್ತಾ ಇದಾರೆ, ಸ್ವಾಮೀಜಿಗಳು ಹೇಳ್ತಾ ಇದಾರೆ
ಕೊಟ್ಬಿಟ್ರಂತೆ.
ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ನಾವು ಅದನ್ನೇ ಹೇಳ್ತಿರ್ತಕ್ಕಂಥದ್ದು.
ಲಿಂಗಾಯತರು ಹಿಂದೂಗಳಲ್ಲ, ಲಿಂಗಾಯತರು ಹಿಂದೂಗಳಲ್ಲ, ವೀರಶೈವರು ಅಲ್ಲ ಅಂತ ಅವ್ರು ಹೇಳ್ತಿದ್ದಾರೆ.
ಕಾನೂನಾತ್ಮಕವಾಗಿ ಅದಕ್ಕೆ ಅವಕಾಶ ಅವೆಲ್ಲವನ್ನೂ ಕೂಡ ಚರ್ಚೆ ಮಾಡ್ಬೇಕಾಗುತ್ತೆ. ನಾವು ಇಲ್ಲಿ ಪಾರ್ಟಿ ರೆಪ್ರೆಸೆಂಟೇಟಿವ್ ಆಗಿ ಹೇಳ್ಬೇಕು ಅಂತಂದ್ರೆ ವೀರಶೈವ ಲಿಂಗಾಯತರು ಹಿಂದೂಗಳೇ, ಅವ್ರನ್ನ ಒಡೆಯೋ ಅಂತ ಕುಮ್ಮಕ್ಕನ್ನ ಕೊಟ್ಟಂತದ್ದು, ಕುಹಕ ಬುದ್ಧಿ ಅಂತ ತೋರಿಸಿದಂಥದ್ದು ಇದೇ congress ನವರು.
ಹ್ಮ್ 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 ಎಸ್ ಸರ್.
ಈಗ
ಬಹಳ ಸ್ಪಷ್ಟವಾಗಿ ಹೇಳ್ತೀನಿ.
ನಟರಾಜ್ ಗೌಡ್ರೆ, ನಟರಾಜ್ ಗೌಡ್ರೆ, ನಟರಾಜ್ ಗೌಡ್ರೆ, ಈಗ ಈ ಉಪಜಾತಿ ಉಪಜಾತಿ ಕಾಲಂ ಇದೆಯಲ್ಲ, ಅಂದ್ರೆ ಅಷ್ಟು ಕುತೂಹಲ ಯಾಕೆ ಅವ್ರ ಜಾತಿ ಉಪಜಾತಿ ಅಷ್ಟು ಕೆದಕಿ ತಿಳಿದುಕೊಳ್ಳೋ ಕುತೂಹಲ ಏನು ಅಂತ?
ತುಷ್ಟೀಕರಣ, ಮತ್ತೆ ತುಷ್ಟೀಕರಣ ಅಲ್ವೇನ್ರಿ?
ಈಗ ಏನು ತುಷ್ಟೀಕರಣ ರೀ? ಏನು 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 ಮಾತಾಡಿದ ಪ್ರಭು, ಇದು ಕಂಟ್ರೋಲ್ ಮಾಡಿ.
ಅಲ್ಲ, ಮತ್ತೆ ತುಷ್ಟೀಕರಣ
ಈಗ
ಎಸ್, ಖಂಡಿತ ಖಂಡಿತ
ಅಲ್ವಾ?
ಈಗ ಪ್ರಭು
ಖಂಡಿತ.
ನೀವ್ ಯಾವ್ದೋ ವಿಚಾರಗಳನ್ನ
ಕಂಟ್ರೋಲ್ ಮಾಡಿ. ಈಗ
ಉತ್ತರ ಉತ್ತರ ಕೊಡ್ತಾರೆ, ಉತ್ತರ ಉತ್ತರ
ಗೊತ್ತಿಲ್ಲದೆ ಮಾತನಾಡಕ್
ಈಗ
ಉತ್ತರ ಕೊಟ್ಬಿಡ್ತಾರೆ.
ಹೋಗ್ಬಾರ್ದು.
ಈಗ ಈಗ ವೀರಶೈವ ಲಿಂಗಾಯತ ಮಾನ್ಯ ಯಡಿಯೂರಪ್ಪನವರು ಅವರು ಎರಡು ಸಾವಿರದ ಎಂಟರಿಂದ ಹದಿಮೂರವರೆಗೂ ಮೂರು ಜನ ಮುಖ್ಯಮಂತ್ರಿ ಬಂದ್ರಲ್ಲ, ಆ ಸಮಯದಲ್ಲಿ ಎರಡು ಸಾವಿರದ ಹನ್ನೆರಡು ಹದಿಮೂರು ಆ ಸಮಯದಲ್ಲಿ ಕೇಂದ್ರ ಸರ್ಕಾರಕ್ಕೆ ಒಂದು ಪತ್ರ ಬರೆದರು.
ಎಸ್ ಸರ್, ಹೌದು.
ಬೇರೆ ಧರ್ಮಕ್ಕೆ ಬೇಡಿಕೆ ಇಟ್ಟು ಅವರೇ ಹಸ್ತಾಕ್ಷರ ಮಾಡಿ ಮಾನ್ಯ ಯಡಿಯೂರಪ್ಪನವರು ಧರ್ಮ ಬೇರೆ ಧರ್ಮ ಬೇಕು ಅಂತೇಳಿ ಪತ್ರ ಬರೆದರು. ಆಯಿತಾ? ಅದು ವೀರಶೈವ ಲಿಂಗಾಯತ ಧರ್ಮ ಅಂತ ಅವ್ರು ಹೇಳ್ ಹೇಳ್ತಾರೆ, ಎಲ್ಲರೂ ಹೇಳ್ತಾರೆ. ಸ್ವಾಮೀಜಿಗಳು, ಬಹಳ ಜನ ಮಠ ಮಠಾಧೀಶರುಗಳು ಆ ಸಂಘಟನೆಯ ಏನು ಲಿಂಗಾಯತ ಮಹಾಸಭಾ, ಜಾಗತಿಕ ಲಿಂಗಾಯತ ಮಹಾಸಭಾ ಏನೊಂದು ಸಂಘಟನೆಗಳಿದ್ದಾವೆ, ಆ ಸಂಘಟನೆಯವರು ಎಷ್ಟೊಂದು ಸಭೆಗಳನ್ನು ಸಮಾರಂಭಗಳನ್ನ ಮಾಡಿ ಮನವಿಯನ್ನು ಸರ್ಕಾರಕ್ಕೆ ಮನವಿಯನ್ನು ಮಾಡಿದರು.
ಹ್ಮ್
ಮಾನ್ಯ ಯಡಿಯೂರಪ್ಪನವರು ಪ್ರಥಮವಾಗಿ ಬರೆದಿದ್ದರು, ನಂತರ ಮಠಾಧೀಶರುಗಳು ಜನಸಾಮಾನ್ಯರು ಬರೆದಿದ್ದರು. ಕೇಂದ್ರ ಸರ್ಕಾರ ತೀರ್ಮಾನ ಮಾಡುತ್ತೆ, ಪ್ರತ್ಯೇಕ ಧರ್ಮಕ್ಕೆ ಅವಕಾಶ ಕೊಡಬೇಕಾ ಬೇಡವಾ ಅನ್ನೋದು ಕೇಂದ್ರ ಸರ್ಕಾರ ಗೃಹ ಇಲಾಖೆಯಲ್ಲಿರುತ್ತೆ. ಯಾಕಂದರೆ ಈ ದೇಶದಲ್ಲಿ ಧರ್ಮಗಳು ಹುಟ್ಟಿದ್ದಾವೆ, ಬೌದ್ಧ ಧರ್ಮ, ಜೈನ ಧರ್ಮ, ಸಿಖ್ ಧರ್ಮ ಎಲ್ಲ ಹುಟ್ಟಿದ್ದಾವೆ. ಸೊ ಆ ರೀತಿಯಾಗಿ ಮಾನ್ಯತೆ ಕೊಡಬೇಕಾ ಬೇಡವಾ ಅನ್ನೋ ತೀರ್ಮಾನ ಮಾಡೋದು ಕೇಂದ್ರ ಸರ್ಕಾರದಲ್ಲಿ ವಿವೇಚನೆ ಇರ್ತದೆ. ಆದರೆ ನಾನು ಒತ್ತಾಯಪೂರ್ವಕವಾಗಿ ನೀನು ಇದನ್ನೇ ಬರಿ ಅಂತ ಯಾರು ಯಾರನ್ನು ಹೇರೋ ಮೇಲೆ ಏರೋಗಿಲ್ಲ, ಇದು ಸ್ಪಷ್ಟ. ನನ್ನ ಮೇಲೆ ಯಾರು ಏರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅವ್ರವ್ರ ಬ ಸಂಘಟನೆಗಳು ಹೇಳ್ಕೊತಾ ಇರ್ತಾರೆ, ಇದು ಮಾಡಿ ಅದು ಮಾಡಿ ಅಂತ ಹೇಳ್ಕೊಬೋದು ಅವರು. ನೀನು ಹಿಂದೂ, ನೀನು ಮುಸಲ್ಮಾನ್, ನೀನು ಕ್ರಿಶ್ಚಿಯನ್ನು, ನೀನು ಲಿಂಗಾಯತ್ ಅಂತ ಬರೀ, veerashaiva lingayath ಅಂತ ಬರೀ, ನೀನು ಒಕ್ಕಲಿಗ ಅಂತ ಬರೀ, ನೀನು ಕುಂಚಿಟಿಗ ಅಂತ ಬರೀ, ಆ ಥರ ಅವ್ರವ್ರು ಹೇಳ್ಕೊತಾರೆ.
ಒಕ್ಕಲಿಗ ಕ್ರೈಸ್ತ ಅನ್ನೋದು ಇದೆಯೇನ್ರಿ? ಅದನ್ನ ಹೇಳ್ರಿ ನೀವು,
ಅಲ್ಲ ಸರ್, ನಿಮ್ಮ ನಿಮ್ಮ ಅಲ್ಲ ಸರ್, ನಿಮ್ಮ
ಇರ ಒಂದು ನಿಮಿಷ, ಏ
ಅದನ್ನ ಹೇಳ್ರಿ ನೀವು ಸಮಾಜದ
ಸರ್ ನಿಮ್ಮ
ಇರ್ರಿ, ಬಡ್ಕೋಬೇಡ್ರಿ, ಇರ್ರಿ, ಬಡ್ಕೋಬೇಡ್ರಿ ಇರ್ರಿ, ನಾನು ಹೇಳೋರ್ಗೆ
ಮುಂದೆ. ಅದಕ್ಕೆ ಉತ್ತರನೇ ಕೊಟ್ಟಿಲ್ಲ ನೀವು.
ಸರ್ ನಿಮ್ಮ ನಿಮ್ಮ
ಬಿಡ್ರಿ,
ರೇ ಸ್ಪಷ್ಟತೆ
ಸಚಿವರುಗಳು
ಬಡ್ಕೋಬೇಡ್ರಿ ನೀವು,
ಕೊಡ್ರಿ, ಒಕ್ಕಲಿಗ
ಅಲ್ಲ ಸರ್, ನಿಮ್ಮ ನಟರಾಜ್ ಗೌಡ್ರೆ,
ಬಡ್ಕೋಬೇಡ್ರಿ.
ಕ್ರೈಸ್ತ ಅನ್ನೋದು ಇದೆಯಾ ಒಕ್ಕಲಿಗರಲ್ಲಿ?
ಕೇಳಿ ಕೇಳಿ
ಉತ್ಕರ್ಷ್ ಒಂದ್ ನಿಮಿಷ,
ಹೇಳಿ ನೀವು ಅದನ್ನ
ಕೇಳಿ ಕೇಳಿ
ಉತ್ಕರ್ಷ್ ಒಂದ್ ನಿಮಿಷ, ಉತ್ಕರ್ಷ್
ಹೇಳಿ, ಅದಕ್ಕೆ ಸ್ಪಷ್ಟತೆ ಕೊಡಿ.
ನೋಡ್ರಿ ನೋಡಿ,
ಉತ್ಕರ್ಷ್ ಅವರೇ ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ
ಓಡೋಗೋದಲ್ಲ, ಪಲಾಯನ
ಕೇಳ್ರಿ,
ನಿಮಿಷ, ಉತ್ಕರ್ಷ್ ಅವರೇ ಒಂದೇ ನಿಮಿಷ.
ಮಾಡೋಂಥದ್ದಲ್ಲ
ಇರು, ಕೇಳಕ್ಕೆ ಬಿಡ್ತಾ ಇಲ್ವಲ್ಲ ಅಂದ್ರೆ ಏನು ಅರ್ಥ ಇದು?
ಅಲ್ಲ ನಟರಾಜ್ ಗೌಡ್ರೆ, ಈಗ ಖಂಡ್ರೆ ಅವರು, ಎಂ ಬಿ ಪಾಟೀಲ್ ಅವರು, ಮಲ್ಲಿಕಾರ್ಜುನ್ ಅವರು, ಅವ್ರು ಅವ್ರು ಹೇಳ್ತಾ ಇದ್ದಾರೆ ಸರ್, ಓಪನ್ ಆಗಿ ಹೇಳ್ತಾ ಇದ್ದಾರೆ.
ಒಂದು ನಾನು ನಾನು ಹೇಳಿ ಕೇಳಿ ನೋಡಿ, ಕೇಳಿಸ್ಕೊಳ್ಳಿ. ಈಗ ನೂರಾರು ವರ್ಷಗಳಿಂದ ಹೇಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಐದು ಲಕ್ಷ ಜನತೆಯೊಂದಿಗೆ ಬೌದ್ಧ ಧರ್ಮಕ್ಕೆ ಶಿಫ್ಟ್ ಆದರು, ಕನ್ವರ್ಟ್ ಆದರು, ಅದೇ ರೀತಿ ಕ್ರಿಶ್ಚಿಯನ್ ಧರ್ಮಕ್ಕೂ ಭಾಳ ಜನ, ಭಾಳ ಜಾತಿಲಿರೋರೆಲ್ಲ ಸೇ ಕನ್ವರ್ಟ್ ಆಗಿದ್ದಾರೆ.
ಹ್ಮ್
ನಮಗೆ ನಿಮಗೆ ಅಂಕಿಅಂಶ ಇದೆಯಾ?
ಹ್ಮ್
ಅಂಕಿಅಂಶ ಇಲ್ಲ. ಪ್ರಥಮ ಬಾರಿಗೆ ನಾವು ಜಾತಿ ಸಮೀಕ್ಷೆ ಮಾಡ್ತಾ ಇರಬೇಕಾದ್ರೆ, ಅಂದರೆ ಈ ಸಮೀಕ್ಷೆ ಏನು ಮಾಡ್ತಾ ಇದ್ದೀವಲ್ಲ, ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ, ಅದು ಜಾತಿ ಅನ್ನೋ ಒಂದು ಕಾಲಮ್. ಈ ಕಾಲಮಲ್ಲಿ ಯಾರು ಕನ್ವರ್ಟ್ ಆಗಿರೋರು, ಕುರುಬರಿಂದ ಕನ್ವರ್ಟ್ ಆಗಿದ್ದಾರಾ, ಒಕ್ಕಲಿಗರಿಂದ ಕನ್ವರ್ಟ್ ಆಗಿದ್ದಾರಾ, ಯಾರು ಕನ್ವರ್ಟ್ ಆಗಿರೋದು ನಿಮಗೆ ಮಾಹಿತಿ ಸಿಗುತ್ತೆ ಬೇಕಿದ್ರೆ. ಅವರು ಅವಾಗ ಮೈನಾರಿಟಿಗೆ ಸೇರ್ತಾರಾ ಅಥವಾ ಜಾತಿ ಸೇರ್ತಾರಾ, ಅದು ತರ್ಕ
ರೀ. ಆ ಏನ್ ಇಲ್ಲಾಜಿಕಲ್ ಆಗಿ
ಅಂದ್ರೆ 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 ಒಂದ್ ಒಂದೇ ಒಂದ್ ನಿಮಿಷ
ತರ್ಕ ತರ್ಕ.
ಮಾತಾಡ್ತಾರ್ರಿ
ಸರ್, ಒಂದ್ ನಿಮಿಷ.
ಒಂದು ನಿಮಿಷ ಪ್ರಭು
ಅಲ್ಲ ಅಲ್ಲ ಅಲ್ಲ
ಕ್ರೈಸ್ತರಲ್ಲ, ಇದೇ ಇಲ್ಲ.
ಪ್ರಭು ಪ್ರಭು
ಅಲ್ಲ ಒಂದ್ ನಿಮಿಷ
ಮುಖ್ಯಮಂತ್ರಿಗಳೇ ಹೇಳಿದ್ರಲ್ವಾ, ಒಂದ್
ಪ್ರಭು
ಸರ್, ಅದು
ಬಾರಿ ಮತಾಂತರ ಆದ್ಮೇಲೆ ಮುಗಿದೋಯ್ತು
ಪ್ರಭು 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 ಪ್ರಭು
ಹೌದು, ಬಟ್ ಸಂಖ್ಯೆ
ಕ್ರೈಸ್ತರವ್ರು, ನೀವು ತುರ್ಕೋ ಅಂತ ಕೆಲ್ಸ ಯಾಕೆ ಮಾಡ್ತಾ
ಪ್ರಭು ಪ್ರಭು
ಅಂದ್ರೆ ಸರ್ ಈಗ ಅಂದ್ರೆ ಅಂದ್ರೆ ಅಂದ್ರೆ
ಇದ್ದೀರಾ? ಅವ್ರು ಕ್ರೈಸ್ತರೇ ಬರ್ತಾರಲ್ವಾ,
ನಿಮಗೆ ಎಲ್ಲಿ
ಅಂದ್ರೆ ಆ
ಹಾಗಾದ್ರೆ ಇಲ್ಲಿ ಹಿಂದೂಗಳಲ್ಲಿ ಇರ್ತಕ್ಕಂಥವ್ರ ಮೀಸಲಾತಿ ಕಿತ್ಕೊಂಡಂಗಾಗಲ್ವಾ?
ಇಲ್ಲ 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 ಇಲ್ಲ
ಎಸ್,
ಹಾಗಾದ್ರೆ
ಈಗ ಪ್ರಭು ಅದನ್ನೇ ಈಗ
ಖಂಡಿತ ಖಂಡಿತ ಸರ್. ಈಗ ಅಂದ್ರೆ ಆ ಆ ಸಂಖ್ಯೆ ಆ ಸಂಖ್ಯೆಯನ್ನ ಗುರ್ತಿಡಕ್ಕೆ ಮಾತ್ರ ಇದು ಸೇರಿಸಿದಾರೆ ಅಂತ ಹೇಗೆ?
ಅದನ್ನ ಹೇಳ್ಬೇಕು congress ನವರು.
ಇಲ್ಲ, ಅದು ನೋಡು, ಒಂದು ಇರೋ ಏನು
ತುಷ್ಟೀಕರಣ ಮಾಡ್ಲಿಕ್ಕೆ
ಹ್ಮ್
ತುಷ್ಟೀಕರಣ ರೀ? ಏ ನಾಗಪುರದ ಕೋಮುವಾದಿಗಳು ಏ
ತುಷ್ಟೀಕರಣನೇ ರೀ. ಒಕ್ಕಲಿಗ ಕ್ರೈಸ್ತ ಇದೆಯನ್ರಿ,
ಹೌದು,
ಇರ್ಬೋದು, ಚೆಕ್ ಚೆಕ್ ಮಾಡಬೇಕು, ಸಿಕ್ಕಿ ಇರ್ತಿರ್ಬೋದು ಇರ್ಬೋದು ಅಲ್ಲಿಂದ
ಮಾದಿಗ ಕ್ರೈಸ್ತ ಇದೆಯನ್ರಿ? ಅವ್ರು ಕ್ರೈಸ್ತ್ರೇ ರೀ. ನೀವು ಕ್ರೈಸ್ತರನ್ ಕೇಳ್ರಿ,
ಹ್ಮ್
ಕನ್ವರ್ಟ್ ಆಗಿರ್ತಾರೆ ಕನ್ವರ್ಟ್ ಆಗಿರ್ತಾರೆ
ನಿಮ್ಮ ಪಾರ್ಟಿಯಲ್ಲಿ ಇರ್ತಕ್ಕಂಥ ಕ್ರೈಸ್ತ ನಾಯಕರನ್ ಕೇಳಿ.
ಹೌದು,
ಕನ್ವರ್ಟ್ ಆಗಿರ್ತಾರೆ ಕನ್ವರ್ಟ್
ಇರ್ತಕ್ಕಂಥದ್ದೇ ಕ್ಯಾಥಲಿಕ್
ಅವರಿಗೆ ಮೂಲ
ಆಗಿ ನಿಮಗೆ ಅರ್ಥ ಮಾಡ್ಕೋಬೇಕು, ಈಗ
ಪ್ರೊಟೆಸ್ಟೆಂಟ್ ಎರಡೇ. ಈ ರೀತಿಯ ಜಾತಿ ವ್ಯವಸ್ಥೆ
ಹ್ಮ್ ಹ್ಮ್
ಅರ್ಥ ಮಾಡ್ಕೋಬೇಕು ಅರ್ಥ ಮಾಡ್ಕೋಬೇಕು ಕನ್ವರ್ಟ್ ಆಗಿರ್ತಾರೆ ರೀ, ಕನ್ವರ್ಟ್ ಆಗಿರ್ತಾರೆ.
ಅವರಲ್ಲಿಲ್ಲ, ನೀವು ತಿಳ್ಕೊಳ್ಳಿ ಮೊದಲು. ಏಬ್ರ ಏಬ್ರ ರೀ. ಹಾಗಾದ್ರೆ ಹಿಂದೂ ಕ್ರೈಸ್ತರಿಂದ, ಹಾಗಾದ್ರೆ ಕ್ರೈಸ್ತರಿಂದ ಹಿಂದೂಗಳಾದಂಥವ್ರು ಏನಿದೆ?
ಅದು ಮಾಹಿತಿ ನಿಮ್ಗಿಲ್ಲ ನಾನು ನೋಡಕೈತದೆ, ನಿಮ್ಗೆ ಮಾಹಿತಿ ನಮಗೆ ಗೊತ್ತಿದೆ.
ಹೌದು,
ಅಲ್ಲಲ್ಲ ಕೇಳಿಸ್ಕೊಳ್ಳಿ.
ಈಗ
ಮೂಲ
ಹಾಗಾದ್ರೆ
ನಿಮ್ಗೆ ಮಾಹಿತಿ ಈಗ
ಜಾತಿ.
ಕ್ರೈಸ್ತರಿಂದ
ಪ್ರಭು ಪ್ರಭು ಮಾಹಿತಿ ಈಗ
ಮೂಲ ಮೂಲ ಜಾತಿ.
ಹಿಂದೂಗಳಾದಂತವ್ರಿಗೆ ಏನಿದೆ ಜಾತಿ?
ಕೇಳಿಸ್ಕೊಳ್ರಿ, ಕೇಳಿಸ್ಕೊಳ್ಳಿ.
ಮುಸಲ್ಮಾನ್ ಕ್ರೈಸ್ತರಿಗೆ ಯಾವ ಬದ್ಧತೆ ಇದೆ? ಅವ್ರಿಗೆ
ಹ್ಮ್
ಈಗ ಪ್ರಭು ಪ್ರಭು ಏನು ಗೊತ್ತಾ
ಯಾವ ಕಾಲಂ ಇದೆ? ಹಾಗಾದ್ರೆ ಅದನ್ನ ಮಾತ್ರ ಇನ್ಕ್ಲೂಡ್ ಮಾಡೋದಿಲ್ಲ ನೀವು.
ಎಸ್ ಸರ್.
ನೋಡಿ ಪ್ರಭು, ಈಗ ಯಾರ್ಯಾರು ಕನ್ವರ್ಟ್ ಆಗಿದ್ದಾರೆ ಅಂತ ನಿಮಗೂ ನಮಗೆ ಮಾಹಿತಿ ಇದೆಯಾ?
ಹ್ಮ್
ಅಂಕಿಅಂಶ ಇದೆಯಾ? ಅಂಕಿಅಂಶ ಇಲ್ಲ. ಕನ್ವರ್ಟ್ ಆಗಿದೆ, ಕನ್ವರ್ಷನ್ ಆಗಿದೆಯಾ? ನೂರು ವರ್ಷಗಳ ಕಳೆದ ನೂರು ವರ್ಷಗಳಲ್ಲಿ ಕನ್ವರ್ಷನ್ ಆಗಿದೆ. ಚರ್ಚ್ಗಳು ಭಾಳ ಇದ್ದಾವೆ, ಕ್ರಿಶ್ಚಿಯನ್ಸ್ಗಳು ಭಾಳ ಜನ ಇದ್ದಾರೆ. ಯಾವ ಜಾತಿಯಿಂದ ಕನ್ವರ್ಟ್ ಆದ್ರೂ ಒಂದು ಮಾಹಿತಿ ನಿಮಗೆ ಸಿಕ್ಕಿದ್ರೆ ಆಯ್ತಾ? ಈಗ ಬಿ ಈಗ ಬಿ ಜೆ ಬಿ ಜೆ ಪಿನಲ್ಲಿ
ಮತ್ತೆ ಆ ಮುನ್ನೂರ ಮೂವತ್ತೊಂದು ಜಾತಿಗಳನ್ನ ಯಾಕೆ ಕೈ ಬಿಟ್ರಿ ನೀವು? ಮುನ್ನೂರ ಅದನ್ನ
ಅಲ್ಲ ಅಂದ್ರ
ಬಿ ಜೆ ಬಿ ಬಿ ಜೆ
ಹೇಳ್ರಿ,
ಅಲ್ಲ
ಪಿನಲ್ಲಿ
ಇದನ್ನು ಕೈ ಬಿಟ್ಟಿದ್ದಾರೆ.
ಹಾ
ಇಲ್ಲ, ನಾನು ಒಂದು ನಿಮಿಷ ಹೇಳ್ತೀನಿ, ಬಿ ಜೆ ಪಿನಲ್ಲಿ ಛಲವಾದಿ ಮಹಾ ನಾರಾಯಣ ಸ್ವಾಮಿ ಅಂತ ಇದ್ದಾರೆ.
ಯಾಕೆ ಕೈ ಬಿಟ್ಟಿದ್ದಾರೆ?
ಹ್ಮ್
ನಮ್ಗೆ ಭಾಳ ಆಪ್ತರವರು, ಭಾಳ ನಾನು ಇಪ್ಪತ್ತು ವರ್ಷ ನೋಡಿದ್ದೀನಿ ಅವ್ರನ್ನ. ಛಲವಾದಿ ನಾರಾಯಣ ಸ್ವಾಮಿ ಅಂತ ಇದ್ದಾರೆ, ದಲಿತಕ್ಕೆ ಸೇರಿದ ಹಿರಿಯ ನಾಯಕರವರು. ಅವರ ಧರ್ಮ ಯಾವುದು ಅಂತ ನಿಮಗೂ ನಮಗೂ ಗೊತ್ತಿಲ್ಲ. ಅವರು ಚರ್ಚ್ಗೂ ಹೋಗ್ತಾರೆ, ಬೌದ್ಧ ಟೆಂಪಲ್ಗೂ ಹೋಗ್ತಾರೆ, ಹಿಂದೂ ಟೆಂಪಲ್ಗೂ ಹೋಗ್ತಾರೆ. ಅವರು ನಾನು ಹಿಂದೂ ಅಂತ ಹೇಳ್ಕೊಳ್ಳಲ್ಲ, ಅವ್ರು ಬೌದ್ಧರು ಅಂತ ಹೇಳ್ಕೊತಾರೆ. ನಿಮ್ಗೆ ಗೊತ್ತಿರಲಿ, ಆಯ್ತು. ಹಿಂದೂ ಕೇಳಿ, ನೀವು ಇಷ್ಟ ಬಂದ ನೀವು ಮಾತಾಡ್ಕೋಬೇಡಿ, ನಾನು ಕೇಳಿ
ಬೌದ್ಧರು ನಮ್ಮವರೇ ಹಿಂದೂಗಳೇ ರೀ, ಬೌದ್ಧರು ಹಿಂದೂಗಳೇ ರೀ. ಜೈನರು, ಸಿಖ್ಖರು, ಬೌದ್ಧರು ಎಲ್ರು ಹಿಂದೂಗಳೇ. ಹಿಂದೂ ಧರ್ಮದಿಂದಾನೇ ಬಂದಂತದ್ ಗೊತ್ತಿದೆ ನಿಮ್ಗದು.
ಆಯ್ತು. ಅವ್ರು ಹೇಳ್ತಾರೆ
ಸಂವಿಧಾನದಲ್ಲಿ ಕೂಡ ಅದನ್ನ
ಎಸ್ ಎಸ್
ಅಲ್ಲ, ನೋಡಿ ನಿಮಗೆ ನಿಮ್ಗೆ ನಿಮ್ಗೆ ಇಷ್ಟ ಬಂದ ಆಯ್ತು, ನೀವು ನೀವು ಹೇಳಿ, ನೀವು ನೀವು ಹೇಳಿ
ಸೆಕ್ಟ್ ಅಂತ ಗುರುಸ್ತಕ್ಕಂಥದ್ದು, ಹಿಂದೂ ಅಂತಾನೆ ಹೇಳ್ತಕ್ಕಂಥದ್ದು. ತಿಳ್ಕೊಳ್ಳಿ ನೀವು.
ಅಲ್ಲ, ನೀವು ನೀವು ಹಂಗೆ
ಆಯಿತು.
ನೀವು chat G P T, WhatsApp
ಹೇಳ್ತೀರಾ?
ಅಲ್ಲ ಬಿಡ್ರಿ,
ಅಲ್ಲ, ನೀವು ಹಂಗೆ ಹೇಳ್ತೀರಾ?
university ತಿಳ್ಕೊಬಂದ್ರೆ ಹೀಗೆ ಆಗುವಂಥದ್ದು
ಏ ಇದು ಇದು ಜಾಸ್ತಿ ಆಯ್ತು, ಇದು ಓವರ್ ಆಯ್ತಿದೆ ಈಗ, ಇದು ಓವರ್ ಆಯ್ತು.
ಅಲ್ಲ, ನೀವು ನೀವು ಹಂಗೆ ಹೇಳ್ತೀರಾ ಸರ್? ನೀವು ಹಂಗೆ ಹೇಳ್ತೀರಾ?
ನಾನು ಹೇಳ್ತೀನಿ ಕೇಳ್ಕೊಳ್ಳಿ. ಅವರು ಏನಾದ್ರು ಬರ್ಕೊಳ್ಳಿ ಅವರು. ನಾನು ಛಲವಾದಿ ನಾರಾಯಣ ಸ್ವಾಮಿಯವರು ಕ್ರಿಶ್ಚಿಯನ್ನ, ಹಿಂದೂನ, ಬೌದ್ಧರ ನನಗೆ ಇಲ್ಲಿವರೆಗೂ ಗೊತ್ತಿಲ್ಲ. ಬಟ್ ಅವರು ದಲಿತರು, ಒಳ್ಳೆ ನಾಯಕರು, ಸಮಾಜ ಪರವಾದ ಒಳ್ಳೆ ನಾಯಕರು, ಅಷ್ಟು ಮಾತ್ರ ನನಗೆ ಗೊತ್ತು. ಈಗ ಇಂಥ ಅಂಕಿಅಂಶಗಳಿದ್ದ ಒಂದು ಮಾಹಿತಿ ನಿಮಗೆ ಬರುತ್ತೆ. ಇಲ್ಲ ಅವರು ದಲಿತರಲ್ಲೇ ಅವರು ಕೆಲವು ಮುಂದಿನ ಮೀಸಲಾತಿ ತೊಗೊತಾರ, ಇಲ್ಲ ಅಲ್ಪಸಂಖ್ಯಾತರಲ್ಲಿ ಕ್ರಿಶ್ಚಿಯನ್ ಆಗಿ ಮೀಸಲಾತಿ ತೊಗೊತಾರ, ಅವ್ರನ್ನ ಒ ಬಿ ಸಿಗೆ ಸೇರಿಸ್ತಾರ ಅಲ್ಪ ಕ್ರಿಶ್ಚಿಯನ್ ಅಂತ ಹೇಳಿ ಅಥವಾ ಮುಸಲ್ಮಾನ್ ಅಂತ ಹೇಳಿ. ಇವು ಬರೋ ಅಂಶಗಳು. ನೀವು ಅಂಶಗಳೇ ಬೇಡ. ಇ ಡಬ್ಲ್ಯೂ ಎಸ್ ಮೀಸಲಾತಿ ತೊಗೊಂಬಂದಾಗ ಯಾವ್ದಾದ್ರು ಕುಲಶಾಸ್ತ್ರ ಅಧ್ಯಯನ ಆಗಿತ್ತಾ? ಯಾವ್ದಾದ್ರು ಜಾತಿ ಜನಗಣತಿ ಆಗಿತ್ತಾ? ಕೇಂದ್ರ ಸರ್ಕಾರ ತನ್ನ ಅನುಕೂಲಕ್ಕೆ ತಕ್ಕಂಗೆ ತಮ್ಮ ನಾಗಪುರವನ್ನು ಖುಷಿಪಡಿಸೋಕ್ಕೆ ತಂದರು. ನಮಗೇನು ಅಭ್ಯಂತರ ಇಲ್ಲ, ಎಲ್ಲಿ ದೇಶ ಒಪ್ಕೊಂಡಿದೆ.
ರೀ. ಪ್ರತಿಯೊಬ್ರು ತಗೊಳ್ತಾರ್ರಿ ಎಕನಾಮಿಕಲಿ ವೀಕರ್ ಸೆಕ್ಷನ್ಸ್ ಅಂದ್ರೆ ಬರೀ ಮುಂದುವರೆದವರಲ್ಲ, ಪ್ರತಿ
ಕೇಳಿ ಇದು ಆಯ್ತು ಆಯ್ತು ತಗೊಳ್ಳಿ. ನಾವು ನಾವೇ ನಮ್ಮೇ ಎಲ್ಲ ಕೇಳ್ರಿ. ಎಂಟು
ಹೌದು, ಒಂದು ನಿಮಿಷ,
ಜನಾಂಗದವರು
ಪಾಯಿಂಟ್
ಒಂದೇ ನಿಮಿಷ ಬರ್ತೀನಿ.
ತಗೊಳ್ತಾರೆ. ತಿಳ್ಕೊಳ್ಳಿ, ನೀವು ಮಾಹಿತಿ ಇಲ್ಲದೆ
ಎಂಟು
ಎಸ್ ಎಸ್ ಸರ್.
ಮಾತನಾಡಬಾರ್ದು ದಯವಿಟ್ಟು.
ಲಕ್ಷ ಎಂಟು ಈಗ ಬಿ ಜೆ ಪಿ ಹೋಗ್ತಾರೆ, ನನಗೆ ಮಾಹಿತಿ ಇಲ್ಲ ಮಾಹಿತಿ ಇಲ್ಲ ಅಂತಲೇ ಹೇಳ್ತಿದ್ದಾರೆ.
ಹ್ಮ್
ಅವ್ರ ಮಾಹಿತಿ ಅವ್ರು ಹೇಳಿ, ನನ್ನ ಮಾಹಿತಿ ನಾನು ಹೇಳ್ತೀನಿ.
ಹ್ಮ್
ಎಂಟು ಲಕ್ಷ ರೂಪಾಯಿ ಆದಾಯ ಇರತಕ್ಕಂತಹ ಬ್ರಾಹ್ಮಣ ಅವ್ರಿಗೆ ಎಕನಾಮಿಕಲಿ ವೀಕರ್ ಸೆಕ್ಷನ್ ಅಂತ ತೋರಿಸ್ತಾರೆ. ಎಂಟು ಲಕ್ಷ ರೂಪಾಯಿ ಆದಾಯ ಇರ್ತಕ್ಕಂಥದ್ದು. ವೇರಾಸ್ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಇದ್ದರೆ ಮಾತ್ರ ನೀನು ಎಕನಾಮಿಕಲಿ ವೀಕರ್ ಸೆಕ್ಷನ್ ಅಂತ ಹೇಳಿ ಬಿ ಪಿ ಎಲ್ ಕಾರ್ಡ್ಗೆ ಇರೋ ಮಾನದಂಡ. ಈ ದಲಿತರಲ್ಲಿ, ಹಿಂದುಳಿದ ವರ್ಗದಲ್ಲಿ ಬೇರೆ ರೀತಿಯ ಅಸಮಾನತೆ ಇದೆ. ನಾವು ಈ ಉದ್ದೇಶ ಏನಿದೆ, ಈಗ ಬಿ ಜೆ ಪಿ ಉದ್ದೇಶ ಏನು? ಸಮ ಸಮಾಜ ನಿರ್ಮಾಣ ಆಗಬಾರ್ದು ಇದೆಯಾ? ಇಲ್ಲ, ಅವ್ರದ್ದು ಇದೆ. ಸಮಾಜ ಸಮಾಜ ಸಮ ಸಮಾಜ ನಿರ್ಮಾಣ ಹೆಂಗಾಗುತ್ತೆ? ನಿಮಗೆ ಅಂಕಿಅಂಶ ಇಲ್ಲ, ನಿಮಗೆ ದತ್ತಾಂಶ ಇಲ್ಲ, ನಿಮಗೆ ರಿಪೋರ್ಟ್ ಇಲ್ಲ, ಒಂದು ಸರ್ವೆ ಇಲ್ಲ ಅಂದರೆ ಹೆಂಗಾಗುತ್ತೆ? ಅಂದರೆ ನಿಮಗೆ ನಾಗಪುರದವ್ರು ಕುತ್ಕೊಂಡು ಹೇಳ್ಬಿಡ್ತೀರಾ ಇದು ಹಿಂಗಿದೆ ಅಂದರೆ ಹಂಗೆ ಹೇಳ್ಬಿಡ್ಬೇಕಂತ ಹೇಳ್ಬೇಕು ದೇಶನ?
ನಿಮಗೆ ಡೆಲ್ಲಿಯಿಂದ ಹೇಳ್ತಾರ, ಇಟಲಿಯಿಂದ ಹೇಳ್ತಾರ ನಿಮ್ಗೆ?
ಇಡೀ ದೇಶ ಇಡೀ ದೇಶ
ಎಸ್ ಎಸ್
ನಿಮಗೆ ಇಟಲಿಯಿಂದ ಮಾರ್ಗದರ್ಶನ ಬರುತ್ತಾ?
ಸಂವಿಧಾನ ಹೇಳುತ್ತೆ ನಮಗೆ. ನಮಗೆ ಸಂವಿಧಾನ ಹೇಳ್ತಾರೆ,
ಹೌದು
ಇವತ್ ಸಿದ್ದರಾಮ ಅಲ್ಲಲ್ಲ, ಸಿದ್ದರಾಮಯ್ಯ
ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ ನಮಗೆ, ಈ
ಹೌದು. ಅಲ್ಲ ಅಲ್ಲ
ಮಾಡ್ತಕ್ಕಂಥದ್ದು ಇವತ್ತು
ಕೋಮುವಾದಿಗಳು ಹೇಳಲ್ಲ ನಮಗೆ.
ಅಲ್ಲ, ಅಂಕಿ ಸಂಖ್ಯೆ, ಅಲ್ಲ
ಸೋನಿಯಾ ಗಾಂಧಿ ಅವರ ಆದೇಶದ
ನಾಗಪುರದ ಮೋಹನ್
ಅಂಕಿ
ಮೇರೆಗೆ
ಭಾಗವತ್ ಹೇಳಲ್ಲ
ಸಂಖ್ಯೆ
ಕ್ರೈಸ್ತ ಧರ್ಮಗಳನ್ನ
ನಮಗೆ,
ಸರ್, ಈಗ ಹೌದು
ಕೋಮುವಾದಿ ಭಾಗವತ ಹೇಳಲ್ಲ ನಮ್ಗೆ,
ಸೇರಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ.
ಅಲ್ಲ
ಇವರಿಗೆ ಇಟಲಿಯಿಂದ ಮಾರ್ಗದರ್ಶನ ಬರುತ್ತೆ.
ಕೋಮುವಾದಿ ಬಿಜೆಪಿ ಹೇಳಲ್ಲ, ಕೋಮುವಾದಿ ನಾಗಪುರ ಸಂಘಟನೆ ಹೇಳಲ್ಲ,
ದೇಶದ್ರೋಹಿಗಳು, ಮತಾಂತರಗಳಿಂದ ಕೈ ಜೋಡಿಸ್ತಕ್ಕಂಥವ್ರು
ಹೌದು,
ಆರ್ ಎಸ್ ಎಸ್ ಹೇಳಲ್ಲ ನಮ್ಗೆ.
ಇವರು. ಯಾರು ಯಾವ ಆಧಾರದ ಮೇಲೆ ಮಾತಾಡ್ತಾರೆ? ಜಾತಿ
ಈ ದೇಶ
ಅಲ್ಲ
ಜಾತಿಗಳನ್ನ
ದ್ರೋಹಿ ಸಂಘಟನೆ ಇರೋದು ಆರ್ ಎಸ್ ಎಸ್,
ಅಲ್ಲ ಹೌದು,
ಹೊಡಿತಕ್ಕಂತ ಈ congress ಅವರಿಗೆ ಯಾವ
ದೇಶದ್ರೋಹಿ ಸಂಘಟನೆ ಇರೋದು ಬಿಜೆಪಿ.
ಎಸ್
ನೈತಿಕತೆ ಇದೆ?
ಬಿಜೆಪಿ ದೇಶದ್ರೋಹಿ ಸಂಘಟನೆ, ಗೋಡ್ಸೆ
ಸಿದ್ದರಾಮಯ್ಯನವರು ಜಾತಿಗಳನ್ನ ಹೊಡೆದಂತವ್ರು,
ಸರ್ ಈಗ
ಸಂತತಿಗಳು,
ಒಕ್ಕಲಿಗರ, ವೀರಶೈವ
ಸರ್ ಈಗ
ಗೋಡ್ಸೆ ಗೋಡ್ಸೆ ಸಂತತಿಗಳು,
ಲಿಂಗಾಯತರ, ದಲಿತರ
ಎಲ್ಲ ಉತ್ಕರ್ಷ ಅವ್ರೆ,
ಗೋಡ್ಸೆ ಸಂತತಿಗಳು,
ವಿರೋಧಿ congress ಅವರು. ಇವ್ರು ನಮಗೆ ಹೇಳ್ತಾರ
ಅಲ್ಲ ಈಗ ಅಲ್ಲ ಅಂಕಿ
ಗೋಡ್ಸೆ ಸಂತತಿಗಳು,
ವೀರಶೈವ ಲಿಂಗಾಯತರನ್ನ ಹೊಡೆದಿದ್ದು
ಸಂಖ್ಯೆ
ಗೋಡ್ಸೆಯ
ಸಿದ್ದರಾಮಯ್ಯನವರು.
ಎಸ್ ಎಸ್
ಆರಾಧಕರು, ಗೋಡ್ಸೆಯ ಆರಾಧಕರು,
ಯಾವ ಆಧಾರದ ಮೇಲೆ ಮಾಡ್ತಾರೆ?
ಅಲ್ಲ ಅಲ್ಲ ಅಲ್ಲ
ಮತಾಂತರಗಳ ಜೊತೆ ಕೈ
ಕೊಲೆಗಡುಕರು,
ಎಸ್ ಈಗ
ಜೋಡಿಸಿದಂತವ್ರು, ದೇಶ ದ್ರೋಹಿಗಳು ಇವರು.
ಕೊಲೆಗಡುಕ ಗೋಡ್ಸೆ ಸಂತತಿಗಳು,
ಇವ್ರು ನಮಗೆ ಹೇಳ್ತಾರ?
ಈಗ ನೋಡಿ, ಅಲ್ಲ ಉತ್ಕರ್ಷ ಅವರೇ,
ಕೊಲೆಗಡುಕ ಗೋಡ್ಸೆ ಸಂತತಿಗಳು ಬಿಜೆಪಿಗರು,
ಯಾವ ಆಧಾರದ ಮೇಲೆ ಮಾತಾಡ್ತಾರ್ರಿ?
ಉತ್ಕ ಅಲ್ಲ ಸರ್ ಡೈವರ್ಟ್ ಬೇಡ, ಅಲ್ಲ
ಕೊಲೆಗಡುಕ ಗೋಡ್ಸೆ,
ಅಂಬೇಡ್ಕರ್ ಅನ್ನ ವಿರೋಧ ಮಾಡಿದಂತವ್ರು,
ಡೈವರ್ಟ್ ಬೇಡ ಸರ್, ಡೈವರ್ಟ್ ಬೇಡ, ಡೈವರ್ಟ್ ಬೇಡ,
ಗೋಡ್ಸೆ. ನಮ್ಗೆ ಅಂಬೇಡ್ಕರ್ ನಾಯಕ, ನಿಮ್ಗೆ
ಸಂವಿಧಾನ ವಿರೋಧ ಮಾಡಿದಂತವ್ರು
ಡೈವರ್ಟ್ ಡೈವರ್ಟ್
ಗೋಡ್ಸೆ
ಈ
ಬೇಡ ಸರ್, ಒಂದ್
ನಾಯಕ.
congress ಅವರು
ನಿಮಿಷ,
ನಮ್ಗೆ
ನಮಗೆ ಹೇಳ್ತಾರೆ.
ಒಂದೇ ನಿಮಿಷ, ಒಂದೇ ನಿಮಿಷ
ಅಂಬೇಡ್ಕರ್ ನಾಯಕ, ನಿಮ್ಗೆ ಗೋಡ್ಸೆ ನಾಯಕ.
ಮಾಹಿತಿಯ ಕೊರತೆ ಇಟ್ಕೊಂಡು ಈ congress ವಕ್ತಾರ ಮಾತನಾಡ್ತಾ
ಸರ್. ಈಗ
ನಮಗೆ
ಇದ್ದಾರೆ.
ಉತ್ಕರ್ಷ ಅವರೇ,
ಅಂಬೇಡ್ಕರ್ ನಾಯಕ,
ದೇಶ
ಉತ್ಕರ್ಷ ಅವರೇ,
ಇವ್ರಿಗೆ ಗೋಡ್ಸೆ ನಾಯಕ.
ದ್ರೋಹಿಗಳು, ಅಂಬೇಡ್ಕರ್ ಅನ್ನ ವಿರೋಧ
ಉತ್ಕರ್ಷ ಅವರೇ,
ಗೋಡ್ಸೆ
ಮಾಡಿದಂತವ್ರು,
ಅಲ್ಲಲ್ಲ ಅಲ್ಲಲ್ಲ ಉತ್ಕರ್ಷ ಅವರೇ,
ಆರಾಧಕರು, ಗೋಡ್ಸೆ
ಜಾತಿ ಜಾತಿಗಳನ್ನುವಂತ
ಒಂದೇ ನಿಮಿಷ
ಆರಾಧಕರು,
ವಿಷ ಬೀಜಗಳನ್ನ ಬಿತ್ತೋ ಅಂತ ಈ congress ಅವರಿಂದ ನಾವು ಪಾಠ
ಉತ್ ಉತ್ಕರ್ಷ ಅವರೇ, ಅಲ್ಲ ಅಲ್ಲ ಈಗ ಈಗ
ಗೋ ಗೋಡ್ಸೆ ಆರಾಧಕರು,
ಕಲಿಬೇಕಾಗಿಲ್ಲ.
ಅಂಕಿ ಸಂಖ್ಯೆ ಬೇಡ ಅಂತ ಹೇಳ್ತಾ ಇದ್ದೀರಿ.
ವೀರಶೈವ ಲಿಂಗಾಯತರನ್ನು
ಅಲ್ಲ ಉತ್ಕರ್ಷ ಅವರೇ,
ಗೋಡ್ಸೆ ಆರಾಧಕರು.
ಹೊಡೆದಿದ್ದಿದೆ congress.
ಉತ್ಕರ್ಷ ಅವರೇ, ಅಂಕಿ ಸಂಖ್ಯೆ ಅಂಕಿ ಸಂಖ್ಯೆ ಬೇಡ ಅಂತ ಹೇಳ್ತಾ ಇದೀರಲ್ವಾ?
ಬಹಳ ಸ್ಪಷ್ಟವಾಗಿ ಹೇಳ್ತೀನಿ
ಈಗ ಅಂಕಿ ಸಂಖ್ಯೆ ಸಿಕ್ಕರೆ ಏನೋ ಒಂದು ಮೀಸಲಾತಿನೋ ಅದು ಜನಸಂಖ್ಯೆ ಆಧಾರದ ಮೇಲೆ, ಜನಸಂಖ್ಯೆ
ನೋಡಿ ಸರ್,
ಇವರು ದಲಿತ ವಿರೋಧಿಗಳು, ಇವರು
ಆಧಾರದ ಮೇಲೆ ಅನುಕೂಲ
ಬಹಳ ಸ್ಪಷ್ಟವಾಗಿ ಹೇಳ್ತೀನಿ,
ದಲಿತ ವಿರೋಧಿಗಳು, ಇವರು
ಆಗುತ್ತೆ, ಅನುಕೂಲ ಆಗುತ್ತೆ.
ದಲಿತರನ್ನ ವಿರೋಧ ಮಾಡಿದಂಥದ್ದು ಇವರು ರೀ.
ದಲಿತ ವಿರೋಧಿ ಬಿಜೆಪಿ ಇವರು, ದಲಿತ
ಹ್ಮ್
ಇವರು ವಿರೋಧ ಮಾಡ್ತಾ ಇರ್ತಕ್ಕಂಥದ್ದು ಹಿಂದೂ ಸಮಾಜದಲ್ಲಿ
ವಿರೋಧಿ, ಅಲ್ಪಸಂಖ್ಯಾತರ ವಿರೋಧಿ,
ಎಸ್
ಇರ್ತಕ್ಕಂಥ ದಲಿತರ
ಹಿಂದುಳಿದ ವರ್ಗಗಳ ವಿರೋಧಿಗಳು ಇವರು,
ಹ್ಮ್
ಹಕ್ಕುಗಳನ್ನ ಕಿತ್ಕೊಳ್ತಕ್ಕಂಥ ಕೆಲಸ ಮಾಡಿದ್ರು.
ಹಿಂದುಳಿದ ವರ್ಗಗಳ ವಿರೋಧಿಗಳು ಬಿಜೆಪಿಗರು,
ಹ್ಮ್
ಅಂಬೇಡ್ಕರನ್ನ ಸೋಲ್ಸಿದ್ಯಾರು?
ದಲಿತ ವಿರೋಧಿಗಳು ಬಿಜೆಪಿಗರು.
ಹ್ಮ್
ಬಾಬು ಜಗಜೀವನ್ ರಾಮನ್ನ ಸೋಲ್ಸಿದ್ಯಾರು?
ಅಂಬೇಡ್ಕರ್ ಅವ್ರಿಗೆ
ಇದೇ congress.
ಅಲ್ಲಲ್ಲ ಈಗ ಜಾತಿದು ಜಾತಿ
ಗೌರವ ನಾವು ಕೊಡ್ತೀವಿ, ಗೋಡ್ಸೆ
ದಲಿತರ ವಿರೋಧಿ ನೀವು,
ಸಮೀಕ್ಷೆ ಈಗ
ನಾವು ಅಂಬೇಡ್ಕರ್ ವಾದಿಗಳು,
ಹಿಂದುಳಿದ ವರ್ಗಗಳ ವಿರೋಧಿ
ಉತ್ಕರ್ಷ ಅವರೇ,
ಇವರು ಗೋಡ್ಸೆವಾದಿಗಳು.
ನೀವು. ನಿಮ್ಗೆ ಯಾವ ನೈತಿಕತೆ
ಓ ಉತ್ಕರ್ಷ ಅವರೇ,
ನಾವು ಅಂಬೇಡ್ಕರ್
ಇಲ್ಲ.
ಉತ್ಕರ್ಷ ಅವರೇ, ಜಾತಿ
ವಾದಿಗಳು, ಇವರು ಗೋಡ್ಸೆವಾದಿಗಳು,
ದೇಶ ದ್ರೋಹಿಗಳು ನೀವು, ಮತಾಂತರಗಳನ್ನ ಕೈ
ಜಾತಿ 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 ಅಲ್ಲ ಈಗ
ಗೋಡ್ಸೆವಾದಿಗಳು, ಇವರು ಗೋಡ್ಸೆವಾದಿಗಳು,
ಜೋಡಿಸ್ಕೊಂಡು ನೀವು ನಮಗೆ ಹೇಳ್ಕೊಡ್ತೀರಾ?
ಜಾತಿ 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 ಈಗ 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 ಈಗ
ಯಾವ ನೈತಿಕತೆ ಇದೆ ನಿಮಗೆ?
ಗೋಡ್ಸೆವಾದಿಗಳು ಇವರು.
ಓಕೆ, ಈಗ ಈಗ ಜಾತಿ ಸಮೀಕ್ಷೆ ಬಗ್ಗೆ ಹೇಳ್ತಾ ಇದೀರಲ್ವಾ ಸರ್?
ಬಹಳ ಸ್ಪಷ್ಟವಾಗಿ ಹೇಳ್ತೀನಿ
ಈಗ ಈಗ ನೆಕ್ಸ್ಟ್ ನಿಮ್ಮ ಕೇಂದ್ರ ಸರ್ಕಾರ ಕೂಡ ನೆಕ್ಸ್ಟ್ ಇಯರ್ ಮಾಡ್ಲಿಕ್ಕೆ ಮುಂದಾಗ್ತಾ ಇದೆ ಅಲ್ವಾ?
ಸರ್, ನಾವ್ ಹೇಳ್ತಿರೋದು ಅದೇ, ಬಹಳ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳಿ.
ಹ್ಮ್ ಹ್ಮ್ ಹೌದು ಹೌದು.
ಇದು ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ. ಇದ್ರಲ್ಲಿ ಅಂಕಿ ಅಂಶಗಳನ್ನ ಸಮಾಜದ ಮುಂದೆ ಇಡುವಂತ, ಅಂದ್ರೆ ಜಾತಿಗಳ ಅಂಕಿ
ಇಡ್ತೀವಿ,
ಹ್ಮ್
ಅಂಶಗಳನ್ನ ಇಡುವಂತ ಅಧಿಕಾರ ಇಲ್ಲ.
ಇಡ್ತೀವಿ, ಇದೇ ಅಧಿಕಾರ ಇದೆ,
ಆ ಅಧಿಕಾರ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರಕ್ಕೆ.
ಹ್ಮ್
ಹದಿಮೂರು ಸಾವಿರ ಕೋಟಿ ವೆಚ್ಚದ
ಅದ್ ಮಾಡ್ಲಿ, ಅವರೇ ಮಾಡ್ಲಿ.
ಹ್ಮ್
ಜಾತಿ ಗಣತಿಯನ್ನ ನೂರು ವರ್ಷಗಳಾದ್ಮೇಲೆ ನಮ್ಮ ಸರ್ಕಾರ ಬದ್ಧತೆ
ಹ್ಮ್
ನಮ್ ನಮ್ಗೆ
ತೋರಿಸಿದರೆ, ನಿಮ್ಮ
ಹ್ಮ್
ಎದುರ್ಕೊಂಡು ನಮ್ಮ ಹೋರಾಟಕ್ಕೆ ಎದುರಿ
ಸರ್ಕಾರಕ್ಕೆ ಯಾವ
ಹ್ಮ್
ಮೋದಿ, ನಮ್ಮ ಹೋರಾಟಕ್ಕೆ ಎದುರಿ ಮಾಡಿದ್ದು.
ನೈತಿಕತೆ ಇಲ್ಲ, ಯಾವ ಬದ್ಧತೆ ಇಲ್ಲ.
ಹ್ಮ್
ರಾಹುಲ್ ಗಾಂಧಿ ಅವ್ರಿಗೆ ಎದುರಿ ಮೋದಿ ಅವರು ರಾಹುಲ್ ಗಾಂಧಿಗೆ ಎದುರಿ ಮಾಡಿದ್ದು.
ಎಪ್ಪತ್ತು ವರ್ಷ ಈ ದೇಶವನ್ನ ಆಳುವಂತ ಕೆಲಸ ಮಾಡಿದ್ರೆ, ಆದ್ರೆ
ಹೌದು.
ಮೋದಿ ಅವರು ರಾಹುಲ್ ಗಾಂಧಿಗೆ ಎದುರ್ಕೊಂಡು ಮಾಡಿದ್ದು.
ಯಾವ ನೈತಿಕತೆ ನಿಮಗಿದೆನ್ರಿ? ನೂರು ವರ್ಷಗಳಾದ್ಮೇಲೆ ಹದಿಮೂರು
ಅಲ್ಲ, ಕರ್ನಾಟಕ
ರಾಹುಲ್ ಗಾಂಧಿಗೆ ಎದುರ್ಕೊಂಡು ಮೋದಿ ಮಾಡಿದ್ದು.
ಸಾವಿರ ಕೋಟಿ ವೆಚ್ಚದ ಜಾತಿ ಗಣತಿಯನ್ನ ಮಾಡ್ತಾ ಇದ್ದೇವೆ.
ಕರ್ನಾಟಕ ಮಾಡಲ್ ಅಂತಿದ್ದಾರೆ, ಕರ್ನಾಟಕ ಮಾಡಲ್, ಕರ್ನಾಟಕ ಮಾಡಲ್.
ಬಹಳ ಸ್ಪಷ್ಟವಾಗಿ ಹೇಳ್ತೀವಿ, ಯಾವ ಕರ್ನಾಟಕ ಮಾಡಲ್ಲ.
ಹೌದು, ಮೋ ರಾಹುಲ್ ಗಾಂಧಿಗೆ ಎದುರ್ಕೊಂಡು ಮೋದಿ ಅವರು ಒಪ್ಕೋಬೇಕಾಯ್ತು.
ನೂರು ವರ್ಷಗಳಾದ್ಮೇಲೆ ಇತಿಹಾಸದಲ್ಲಿ ಅದನ್ನ ಮಾಡುವಂತ ತಾಕತ್ತು, ರಾಜಕೀಯ ಬದ್ಧತೆ ತೋರಿಸಿರ್ತಕ್ಕಂಥ.
ಹ್ಮ್.